ANMR ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, KSRTC depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ 555 ಮತ್ತು ಅಪೋಲೋ TMT ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, KSRTC depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725 ಮತ್ತು 9066226648.
ವರ್ತೂರು ಪ್ರಕಾಶ್ ಹೊಗಳಿಕೆ ಭಟ್ಟರ ಕೆಲಸಕ್ಕೆ ಸೇರಲಿ. ಬಿಜೆಪಿ ಮುಖಂಡ, ಮಾಜಿ ಸಚಿವ ವರ್ತೂರು ಪ್ರಕಾಶ್ ವಿರುದ್ಧ ಎಸ್. ಮುನಿಸ್ವಾಮಿ ವಾಗ್ದಾಳಿ. ಎಸ್. ಮುನಿಸ್ವಾಮಿ ಕೋಲಾರ ಮಾಜಿ ಬಿಜೆಪಿ ಸಂಸದ. ಸಿಎಂ ಸಿದ್ದರಾಮಯ್ಯ ಪರವಾಗಿ ಮೊನ್ನೆ ಮಾತನಾಡಿದ್ದ ವರ್ತೂರು ಪ್ರಕಾಶ್, ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರವಿಲ್ಲ, ಸುಖಾಸುಮ್ಮನೆ ಬಿಜೆಪಿ ಪ್ರತಿಭಟನೆ ಮಾಡ್ತಿದೆ ಎಂದು ಟೀಕಿಸಿದ್ದ ವರ್ತೂರು ಪ್ರಕಾಶ್, ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಸಿಗಲಿದೆ ಎಂಬ ಹೇಳಿಕೆ. ವರ್ತೂರು ಪ್ರಕಾಶ್ ಹೇಳಿಕೆಗೆ ಟಾಂಗ್ ಕೊಟ್ಟ ಮಾಜಿ ಸಂಸದ ಎಸ್. ಮುನಿಸ್ವಾಮಿ, ಕನಕದಾಸರ ಜಯಂತಿ ವೇದಿಕೆಯಲ್ಲಿ ವರ್ತೂರು ಪ್ರಕಾಶ್ ಹಾಗೆ ಮಾತನಾಡಬಾರದಿತ್ತು. ಬಿಜೆಪಿಯಲ್ಲಿದ್ದು ಕಾಂಗ್ರೆಸ್ ನಾಯಕರ ಪರ ಮಾತಾಡ್ತಾರೆ.
ನಾನು ಭಾರತೀಯ ಜನತಾ ಪಾರ್ಟಿನೇ ನಾನು, ಅರ್ಥ ಆಯ್ತು.
ಈ ಹಿಂದೆ ಸಿದ್ದರಾಮಯ್ಯ ವಿರುದ್ಧ ವರ್ತೂರು ಪ್ರಕಾಶ್ ಹೇಗೆಲ್ಲ ಮಾತನಾಡಿದ್ದಾರೆ ಎಲ್ಲರಿಗೂ ತಿಳಿದಿದೆ.
ನಾನೇನು ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಹಂಗಾಗಿ ಅವ್ರ ಬಗ್ಗೆ ನಾನು ಎಲ್ಲೂ ಮಾತಾಡೋಕೆ ನಾನು ಇಷ್ಟಪಡಲ್ಲ, ಯಾಕಂದ್ರೆ ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು.
ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾತ್ರವಿದೆ. ತಪ್ಪು ಮಾಡಿರೋರ ಪರವಾಗಿ ವರ್ತೂರು ಪ್ರಕಾಶ್ ಮಾತನಾಡಿದ ರೀತಿ ಸರಿಯಲ್ಲ.
ಅವ್ರ ಟಾಪಿಕ್ ಎದ್ದಾಗ ನಾನು ಆ ಟಾಪಿಕ್ ಎತ್ತಲೇಬೇಕು. ಹಂಗಿರೋಂಥ ಸಂದರ್ಭದಲ್ಲಿ ನಾನು ಮುಸ್ಲಿಮ್ಸ್ ಅಂತ ನನಗೆ ಎಷ್ಟೋ ಜನ ದ್ವೇಷಗಳ ಮೇಲೆ ಇದ್ದಾರೆ, ಓಟ್ ಹಾಕಿದ್ದಾರೆ, ನಾನೇನು ಇಲ್ಲ ಅಂತ ಹೇಳಲ್ಲ.
ವರ್ತೂರು ಪ್ರಕಾಶ್ ಮಾತಿಗೆ ನಾಲಿಗೆಗೆ ಹಿಡಿತ ಇರಬೇಕು.
ಹಂಗಂತ ಅವ್ರು ಮಾಡೋ ತಪ್ಪುಗಳನ್ನೆಲ್ಲ ಅವ್ರನ್ನೆತ್ತಿ ಇದು ಮಾಡ್ಕೊಂಡು ಯಾರು ತಪ್ಪು ಮಾಡಿರ್ತಾರೆ ಅದನ್ನ ತಪ್ಪು ಅಂತ ಹೇಳೋದಕ್ಕೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದೆ.
ಸಿದ್ದರಾಮಯ್ಯರನ್ನ ಹೊಗಳುವುದಾದರೆ ಅವರ ಜೊತೆಗೆ ಹೊಗಳಿಕೆ ಭಟ್ಟರ ಕೆಲಸಕ್ಕೆ ಸೇರಲಿ. ಕೋಲಾರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಂಸದ ಎಸ್. ಮುನಿಸ್ವಾಮಿ ಹೇಳಿಕೆ.
ನಾವು ಅವರ ಇನ್ನೊಂದು ಕಾನೂನು ಇದೆಯಲ್ಲ, ಯಾವುದು ನಮ್ಮಲ್ಲಿ ಕೆಲವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ. ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು, ಅವರ ಆ ವೇದಿಕೆ ಮೇಲೆ ಅದನ್ನೆಲ್ಲ ಮಾತಾಡಬಾರ್ದಾಗಿತ್ತು. ಅಲ್ಲಿ ಬಂದಿದ್ದು ಕನಕ ಜಯಂತಿಗೆ, ಅದೆಷ್ಟಿದೆ ಅಷ್ಟನ್ನು ಮಾತ್ರನೇ ಮುಗಿಸಿ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವರೇ ಈಗ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಅವ್ರು ಎಷ್ಟು ಸಲ ಏನೇನು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೂ ಮಾಧ್ಯಮದವ್ರ ಹತ್ರ, ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ. ನಾನು ಬದುಕಿರೋವರೆಗೂ ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದೇ. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ಕೊಂಡು ನಾನು ಕಾಂಗ್ರೆಸ್ ಅವ್ರನ್ನೆಲ್ಲೂ ಹೊಗಳಂತ ಕೆಲಸಗಳು ನಾನು ಮಾಡಲ್ಲ. ಹಂಗಿರುವಾಗ ಅವ್ರೇನು ಇದು ಮಾಡಿದ್ರೆ ಎಲ್ಲ ನನ್ಗೆ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇನ್ನೊಂದು ಮತ್ತೊಂದು ಅವು ಇವೆಲ್ಲ ಇರ್ತವೆ. ಅದನ್ನೇನೋ ಮಾಡ್ಕೊಂಡು ಇದ್ಕೊಂಡು ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳದು MLA ಆಗಿಲ್ಲ ಅಂದ್ರೂ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲ ಅಂದ್ರೂ, ಏನಾಗಿಲ್ಲ ಅಂದ್ರೂ ಅವತ್ತಿಂದನೂ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿಯಾಗಿದ್ದಾರೆ. ಅಂಥವ್ರ ಜೊತೆಲಿ ನಾವಿರ್ತೀವಿ. ಸಿದ್ದರಾಮಯ್ಯನ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕತ್ಕುಯ್ಕೊಂಡ್ರೆ ನಾನು ಆತನ ಕೆಲಸ, ನನ್ಗೆ ಹಂಗೆ ಮೋಸ ಮಾಡೋನು ಹಿಂಗೆ ಮೋಸ ಮಾಡೋನು, ನನ್ನಿಂದಲೇ ಗೆದ್ದಿದ್ದು, ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳ್ಬಿಟ್ಟು 100 ಸಲ ಹೇಳೋರು ನಿಮ್ಮ ಮುಂದೆನೆ. ಅರ್ಥ ಆಯ್ತಾ? ಅವ್ರಿಗೆ ಆ ಮಾತಿಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು. ಅರ್ಥ ಆಯ್ತಾ? ನಾನು ಅಕ್ರಮ್ ಪಾಷನ್ ತಲೆ ಮೇಲೆ ಏನು ಇಟ್ಕೊಳ್ಳಲ್ಲ. ಸಿದ್ದರಾಮಯ್ಯನ ಇವರೆಲ್ಲ ಇದು ಮಾಡಿದ್ದಾರೆ. ಸಿದ್ದರಾಮಯ್ಯ ನಮ್ಮ ನಾಯಕರನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಕಮ್ಯುನಿಟಿಯಲ್ಲಿ ನಾವು ಇಷ್ಟಪಡ್ತೀನಿ, ಸಿದ್ದರಾಮಯ್ಯನವ್ರನ್ನ ಇಷ್ಟಪಡ್ತೀನಿ. ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೆಲವೊಂದನ್ನ ನಾವು ವಿರೋಧ ಮಾಡ್ತೀವಿ. ಅರ್ಥ ಆಯ್ತು? ಹಂಗಾಗಿ ಬೊಮ್ಮಾಯಿಯವರು ಸಿದ್ದರಾಮಯ್ಯನವರು ಬೈಕಂತ ಇರ್ತಾರೆ, ಯಾವ್ದಾದ್ರು ವೇದಿಕೆಯಲ್ಲಿ ಸಿಕ್ಕಿದಾಗ ಮಾತಾಡ್ತೀನಿ. ಹಂಗಂತ ಏನು ಕತ್ತಿಗಳು ಎತ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತೆ ನಾನು? ಹಂಗಿರೋವಾಗ ಅವ್ರ ಬಗ್ಗೆ ಹೊಗಳಂತಿದ್ರೆ ಆ ಹೊಗಳಿಕೆ ಭಟ್ರ ಕೆಲಸಗಳು ಒಂದಷ್ಟು ಜನ ಖಾಲಿ ಇದೆ. ಅವರು ಸಿದ್ದರಾಮಯ್ಯನವರು ಪರ್ಸನಲ್ ಸೆಕ್ರೆಟರಿ, ಮೀಡಿಯಾ ಸೆಕ್ರೆಟರಿ, ಆ ಸೆಕ್ರೆಟರಿ, ಸಲಹೆಗಾರರು ಅಂತ ಹೇಳಿ ಮಾಡ್ಕೊಂಡವ್ರಲ್ಲ, ಆ ಹೊಗಳಿಕೆ ಭಟ್ರು ಅನ್ನೋ ಲೆಕ್ಕಾಚಾರದಲ್ಲಿ ಯಾವ್ದಾದ್ರು ಪೋಸ್ಟ್ ಖಾಲಿ ಇದ್ರೆ ದಯವಿಟ್ಟು ಅಲ್ಲಿ ಹೋಗಿ ಆ ಪೋಸ್ಟ್ ತಗೊಂಡು ಅವ್ರು ಇದು ಮಾಡ್ಬೋದು. ಮಾಧ್ಯಮದಲ್ಲಿ ನೀವೆಲ್ಲರೂ ನೋಡಿಸ್ಬಿಟ್ಟಿರೋದ್ರಿಂದ ಎಲ್ಲರೂ ನೋಡ್ಬಿಟ್ಟಿದ್ದಾರೆ. ಸೂಕ್ತವಾದಂಥ ಟೈಮಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನ ಪಾರ್ಟಿ ತಗೊಳುತ್ತೆ. ನಾವು ತುಂಬಾ ಚಿಕ್ಕವರು, ಹಂಗಿರೋದ್ರಿಂದ ಪಾರ್ಟಿ ಹೈಕಮಾಂಡ್ ಏನ್ ಡಿಸಿಷನ್ ತಗೊಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾನು ಭಾರತೀಯ ಜನತಾ ಪಾರ್ಟಿನೇ ನಾನು. ಅರ್ಥ ಆಯ್ತು? ನಾನೆಲ್ಲೂ ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಹಂಗಾಗಿ ಅವ್ರ ಬಗ್ಗೆ ನಾನು ಎಲ್ಲೂ ಮಾತಾಡಕ್ ನಾನು ಇಷ್ಟಪಡಲ್ಲ. ಯಾಕಂದ್ರೆ ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು. ಅವ್ರ ಟಾಪಿಕ್ ಎತ್ತಾಗ ನಾನು ಆ ಟಾಪಿಕ್ ಎತ್ತಲೇಬೇಕು. ಹಂಗಿರೋಂಥ ಸಂದರ್ಭದಲ್ಲಿ ನಾನು ಮುಸ್ಲಿಮ್ಸ್ ಅಂತ ನನಗೆ ಎಷ್ಟೋ ಜನ ದೇಶ ಪ್ರೇಮಿಗಳಿದ್ದಾರೆ, ಓಟ್ ಹಾಕಿದ್ದಾರೆ, ನಾನೇನು ಇಲ್ಲ ಅಂತ ಹೇಳಲ್ಲ. ಹಂಗಂತ ಅವ್ರು ಮಾಡೋ ತಪ್ಪುಗಳನ್ನೆಲ್ಲ ಅವ್ರ ನೆತ್ತಿ ಇದು ಮಾಡ್ಕೊಂಡು ಯಾರು ತಪ್ಪು ಮಾಡಿರ್ತಾರೆ ಅದನ್ನ ತಪ್ಪು ಅಂತ ಹೇಳೋದಕ್ಕೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದೆ. ನಾವು ಅವರ ಇನ್ನೊಂದು ಕಾನೂನು ಇದೆಯಲ್ಲ, ಯಾವ್ದದು, ಮುಸ್ಲಿಮ್ಸ್ ಕಾನೂನು, ಶರಿಯಾ ಕಾನೂನಲ್ಲೇನು ಆ ಅದರಲ್ಲೇನು ನಾನೇನಿಲ್ಲ. ಅವ್ರು ಇರ್ಬೋದು ಕಾಂಗ್ರೆಸ್ ಅವ್ರು, ನಾನು ಆ ಥರ ಏನಿಲ್ಲ.